ನನಗೆ ಸಖತ್ ಹಿಂಸೆ ಆಗ್ತಾ ಇದೆ, ಈ ಗೇಮ್ ನನ್ಗಲ್ಲ ಅನ್ನಿಸ್ತಿದೆ. ಈ ಮಾತನ್ನ ಯಾರು ಹೇಳಿದ್ದು ನೆನಪಿದೆ ಅಲ್ವಾ? ಸೋ ಕಾಲ್ಡ್ ಬಿಗ್ ಬಾಸ್ ಮನೆಯ ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಅವರ ಇಂಥ ನಿರ್ಧಾರವನ್ನ ತಗೊಂಡಿದ್ದು ಅಂತ ಅನಿಸ್ತಾ ಇದೆ. ತಾವು ಮಾಡಿದ ಪ್ಲಾನ್ ಎಲ್ಲ ತಮಗೆ ರಿವರ್ಸ್ ಆಯ್ತಲ್ಲ ಅನ್ನೋ ನೋವು ಹಂಗ್ ಮಾಡ್ಬಿಟ್ಟಿದೆ. ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಗೊತ್ತಾ? ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಈ ವಾರ ಕಿಚ್ಚ ನಡೆಸಿದಂತಹ ಪಂಚಾಯತಿ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಸಂಚಲನವನ್ನೇ ತಂದಿದೆ. ಕಿಚ್ಚನ ಕ್ಲಾಸ್ ವೇಳೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಗೆ ಗಟ್ಟಿಯಾಗಿ ಮಾತನಾಡಿದಂತಹ ಕಿಚ್ಚ ನಿಯಮ ಉಲ್ಲಂಘನೆ ಮತ್ತೆ ಅಶ್ವಿನಿ ಗೌಡ ಅವರು ಬಳಸಿದಂತ ಮಾತುಗಳ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಮರ್ಯಾದೆ ಕೊಟ್ಟು ತಗೊಳ್ಳಿ, ಇಲ್ಲಿ ವುಮೆನ್ ಕಾರ್ಡ್ ಬೇಡ ಅನ್ನುವಂಥ ಸುದೀಪ್ ಅವರ ಹೇಳಿಕೆಯ ನಂತರ ಇಬ್ರು ಕೂಡ ಪ್ರತ್ಯೇಕವಾಗಿ ಕುಳಿತು ಕಣ್ಣೀರಿಟ್ರು. ಅಶ್ವಿನಿ ನನ್ಗೆ ಹಿಂಸೆ ಆಗ್ತಿದೆ, ತುಂಬಾ ಹರ್ಟ್ ಆಗಿದೆ ಅಂತ ಹೇಳ್ಕೊಂಡ್ರೆ ಜಾನ್ವಿ ಕೂಡ ಕಣ್ಣೀರನ್ನ ಹಾಕಿದ್ರು. ಅಶ್ವಿನಿ ಗೌಡ ಅವರು ಹೇಳ್ತಾರೆ, ಹೊರಗೆ ಹೇಗ್ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಮಾತಿನ ಬರದಲ್ಲಿ ಏನಾದ್ರೂ ತಪ್ಪಾಗ್ಬಿಟ್ಟಿದೆ ಅಂತ ಅನಿಸ್ತಿದೆ. ನಾನು ಊಟ ಬಿಟ್ಟಿದ್ದು ಬ್ಲಾಕ್ ಮೇಲ್ ಅಲ್ಲ, ಆ ಕ್ಷಣಕ್ಕೆ ಎಮೋಷನಲ್ ಆಗ್ಬಿಟ್ಟೆ, ಸ್ವಾಭಿಮಾನ ಮಾತ್ರ ಕಾಪಾಡ್ಕೊಂಡೆ ಅಂತ ಹೇಳ್ತಾರೆ. ನನ್ಗೆ ಸಖತ್ ಹಿಂಸೆ ಆಗ್ತಾ ಇದೆ, ಹೀಗೆ ನನ್ಗಲ್ಲ ಅನ್ನಿಸ್ತಾ ಇದೆ, ಪ್ರತಿ ವಾರ ನಮ್ಗೆ ಕ್ಲಾಸ್ ಆಗ್ತಾ ಇದೆ ಅಂದ್ರೆ ಅದು ತಪ್ಪು ಮಾಡ್ತಿರೋ ಹಾಗೆ ಕಾಣಿಸ್ತಾ ಇದೆ, ಈಗಾಗ್ಲೇ ಹೊರಗೆ ನೆಗೆಟಿವ್ ಆಗಿ ಬಿಂಬಿತ ಆಗಿರುವಂತ ಭಾಸ ಆಗ್ತಾ ಇದೆ ಅಂತ ಮನಸ್ಸಿನ ಮಾತನ್ನ ಹೊರಗಾಕಿದ್ರು. ಆಡಿಯೋ ಕ್ಲಿಪ್ಗಳಲ್ಲಿ ಕೇಳದಂತ ಮಾತುಗಳು ಮತ್ತಷ್ಟು ತೊಂದರೆ ತಂದಿವೆ ಅಂತ ಕೂಡ ಅಶ್ವಿನಿ ಗೌಡ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ನಾವು ಯಾರನ್ನೋ ಹೀರೋ ಮಾಡಕ್ ಬಂದಿಲ್ಲ, ವಿಲನ್ ಆಗೋಕ್ಕೂ ಕೂಡ ನಾವು ಬಂದಿಲ್ಲ, ಹೊರಗೆ ನಾವು ವಿಲನ್ ಆಗಿ ಕಾಣಿಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಅಂತ ಮನದಾಳದ ಒಂದು ಭಾವನೆಯನ್ನ ಹಂಚಿಕೊಂಡ್ರು. ಬಿಗ್ ಬಾಸ್ ಮನೆಯಲ್ಲಿ ಇಬ್ರೂ ಕೂಡ ಒತ್ತಡ, ತೊಂದರೆ ಹಾಗೇನೆ ಎಮೋಷನಲ್ ಬಿರುಗಾಳಿಯನ್ನ ಎದುರಿಸ್ತಾ ಇರೋದು ಈ ಸಂಚಿಕೆಯಿಂದ ಸ್ಪಷ್ಟವಾಗಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ. ಇನ್ನು ಜಾನ್ವಿಗೂ ಕೂಡ ಬೇಸರ ಆಗ್ತು, ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದನ್ನ ಕಳ್ಕೊಳ್ಳೋ ಹಾಗಾಗಿದೆ, ಇನ್ನು ಕಲರ್ಸ್ ಕನ್ನಡ ವಿಷಯದಲ್ಲಿ ಕೂಡ ನಾನು ತಪ್ಪಾಗಿ ಕಾಣಿಸ್ಕೊಂಡಿದ್ದೀನಿ ಅನ್ನೋದಾಗಿ ಅವರು ಕಣ್ಣೀರಿಟ್ರು. ಆಕ್ಚುಲಿ ಏನ್ ಗೊತ್ತಾ, ಅಶ್ವಿನಿ ಗೌಡ ಅವರು ತಮ್ಮ ಪ್ಲಾನ್ ಎಲ್ಲ ಉಲ್ಟಾ ಆಗೋಯ್ತು ಅಂತ ಇಷ್ಟು ಫೀಲ್ ಮಾಡ್ತಾ ಇದ್ದಾರೆ ಅಂತ ನನಗೆ ಪರ್ಸ್ನಲಿ ಅನಿಸ್ತಾ ಇದೆ. ಅಶ್ವಿನಿ ಗೌಡ ಮತ್ತೆ ಅಭಿಷೇಕ್ ಇವರಿಬ್ಬರಲ್ಲಿ ಕ್ಯಾಪ್ಟನ್ ಆಗಿ ಒಬ್ರನ್ನ ಆಯ್ಕೆ ಮಾಡೋಕೆ ಬಿಗ್ ಬಾಸ್ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ರು. ನೀವೆಲ್ಲರೂ ನೋಡಿರ್ತೀರಾ, ಅದನ್ನ ನೋಡೇ ಇರ್ತೀರಾ, ಅಬ್ಸರ್ವ್ ಮಾಡಿರ್ತೀರೋ ಹೇಗೋ ಅದ್ ನನಗೆ ಗೊತ್ತಿಲ್ಲ, ಈಗ ಹೇಳ್ತೀನಿ ಕೇಳಿ. ಆ ಟಾಸ್ಕ್ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇಬ್ರು ಕೂಡ ಸೇರ್ಕೊಂಡು ಅಶ್ವಿನಿ ಗೌಡ ಅವರಿಗೆ ಸಖತ್ತಾಗಿ ಸಕ್ಸಸ್ಫುಲ್ ಆಗಿ ಉರ್ಸಿದ್ರು. ಅದ್ರಲ್ಲೂ ಕೂಡ ಗಿಲ್ಲಿ ಮೊದ್ಲೇ ಉರ್ಸೋದ್ರಲ್ಲಿ ಪಿ ಹೆಚ್ ಡಿ ಹೋಲ್ಡರ್ ಬೇರೆ, ಏನೋ ಗಿಲ್ಲಿ ಮಾತ್ರ ಕ್ರೇಜಿಯಾಗಿ ತಮ್ಮ ಉರ್ಸೋ ಕೆಲಸವನ್ನ ಮಾಡಿದ್ರು. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೇಕಾಗಿರೋದು ಅಶ್ವಿನಿ ಗೌಡ ಅವರನ್ನ. ಅಶ್ವಿನಿ ಗೌಡ ಮನ್ಸಲ್ಲಿ ತಾನು ಗೆದ್ದು ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಆಸೆಗಿಂತ ಗಿಲ್ಲಿ ಕಾವ್ಯ ಅದೇನ್ ಮಾತಾಡ್ತಾರೋ ಅದಕ್ಕೆ ವೀಕೆಂಡ್ ಅಲ್ಲಿ ಕಿಚ್ಚ ಕ್ಲಾಸ್ ತಗೋಬೇಕು ಅನ್ನೋ ದುರಾಸೆನೆ ಹೆಚ್ಚಾಗಿತ್ತು ಅನ್ನೋದು ಸ್ಪಷ್ಟ.
ಅದ್ ಹೇಗೆ ಅಂತೀರಾ? ಹನ್ನೆರಡು ನಿಮಿಷ ಆದ್ಮೇಲೆ ಬೆಲ್ ಹೊಡಿಬೇಕು ಅನ್ನೋ ಚಿಕ್ಕ ವಿಷಯ ಗೊತ್ತಿಲ್ಲದೆ ಇರೋವಷ್ಟು ದಡ್ರಂತೂ ಆ ಮಹಾತಾಯಿ ಅಲ್ಲ. ಟಾಸ್ಕ್ ಮುಗಿದು ಅಭಿ ಕ್ಯಾಪ್ಟನ್ ಆಗಿ ಆಯ್ಕೆ ಆದ್ಮೇಲೆ ಕೂಡ ಎಲ್ರೂ ಆಕೆನ ಹೀಗ್ ಯಾಕೆ ಮಾಡಿದ್ರಿ ಅಂತ ಕೇಳಿದಾಗ ನಂಗೆ ಬೇರೆ ಏನೋ ಪ್ಲಾನ್ ಇದೆ ಅಂತ ಹೇಳಿದ್ರು. ಆ ಒಂದು ಪಾಯಿಂಟ್ ಅನ್ನ ನೆನಪಿಸ್ಕೊಳ್ಳಿ. ನೀವು ಅಷ್ಟು ಸರಿಯಾಗಿ ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಆ ಒಂದು ಪರ್ಟಿಕ್ಯುಲರ್ ಎಪಿಸೋಡ್ ಅನ್ನ ಜಿಯೋ ಹಾಟ್ ಸ್ಟಾರ್ಗೆ ಹೋಗಿ ವಾಪಸ್ ನೋಡಿ, ನಾನೇನ್ ಹೇಳ್ತಾ ಇದ್ದೀನೋ ಅದು ನಿಮ್ಗೆ ನಿಜವಾಗ್ಲೂ ಅನ್ಸುತ್ತೆ. ಇನ್ನು ಎರಡನೇ ಪಾಯಿಂಟ್, ಗಿಲ್ಲಿ ಅಶ್ವಿನಿ ಗೌಡಗೆ ಕ್ಷಮೆ ಕೇಳೋಕೆ ಅಂತ ಹೋದಾಗ ಅವರ ರೂಮ್ಗೆ ಅಶ್ವಿನಿ ಹೇಳ್ತಾರೆ, ಸಿಗು ನೀನು ವೀಕೆಂಡ್ ಅಲ್ಲಿ ಸಿಗು ಅಂತ. ಇದನ್ನು ಕೂಡ ನೀವು ಎಪಿಸೋಡ್ ನಲ್ಲಿ ನೋಡಿರ್ತೀರಾ, ನೋಡಿಲ್ಲ ಅಂದ್ರೆ ಹೋಗಿ ನೋಡಬಹುದು. ಸೊ ಇದರಲ್ಲಿ ಪಕ್ಕ ಅಂತ ಅನ್ಸೋದು ಇದೊಂದೇ, ಅಶ್ವಿನಿ ಗೌಡಗೆ ತನ್ನ ಗೆಲುವಿನ ನಗುವಿಗಿಂತ ಗಿಲ್ಲಿಯ ನೋವನ್ನ ನೋಡ್ಬೇಕು ಅನ್ನೋ ಆಸೆನೆ ಜಾಸ್ತಿ ಇತ್ತು. ಆದ್ರೆ ಏನ್ ಮಾಡೋದು, ತನ್ನ ಪ್ಲಾನ್ ಎಲ್ಲ ಉಲ್ಟಾ ಆಗಿ ತಮಗೆ ಹೊಡೆತ ಬಿತ್ತು. ತಾನು ಪ್ಲಾನ್ ಮಾಡ್ದಂಗೆ ಏನು ಆಗ್ತಾ ಇಲ್ಲ ಅಂದ್ಮೇಲೆ ನಾನು ಇಲ್ಲಿ ಯಾಕಿರ್ಬೇಕು ಅನ್ನೋವಷ್ಟರ ಮಟ್ಟಿಗೆ ಗಟ್ಟಿಗೆತ್ತಿಯಾಗಿದ್ದಂತ ಸೋಕಾಲ್ಡ್ ಅಶ್ವಿನಿ ಗೌಡ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಇನ್ನೂ ಒಂದು ವಿಚಾರ ನೀವು ಗಮನಿಸಬೇಕಾಗಿರೋದು ಏನಂದ್ರೆ, ಗಿಲ್ಲಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅಶ್ವಿನಿ ಗೌಡ ಮುಂತಾದವರು ಇರುವಂತಹ ರೂಮ್ ಏನಿದೆಯಲ್ಲ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ. ಅದು ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ನಿಜ ಆಗ್ತಾ ಇದೆ. ಚಂದ್ರಪ್ರಭಾ ಕೂಡ ತಾವೇ ಮನೆಯಿಂದ ಹೊರಗೆ ಹೋಗುವಂತ ನಿರ್ಧಾರ ಮಾಡ್ಕೊಂಡ್ರು. ಈಗ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರೋ ಅಶ್ವಿನಿ ಗೌಡ ಕೂಡ ಅದೇ ಮನಸ್ಥಿತಿಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಆದ್ರೆ ಖಂಡಿತ ಹೇಳ್ತಾ ಇದ್ದೀನಿ, ಅಶ್ವಿನಿ ಗೌಡ ಅವರ ವಿಚಾರದಲ್ಲಿ ಮನೆ ಅಥವಾ ವಾಸ್ತು ತಪ್ಪಲ್ಲ, ಇವರ ಮನಸ್ಸಿನ ಮನಸ್ಥಿತಿಯ ವಾಸ್ತು ದೋಷ ಅನ್ನೋದು ಪಕ್ಕ. ಒಟ್ನಲ್ಲಿ ಬಿಗ್ ಬಾಸ್ ಅನ್ನುವಂತ ವ್ಯಕ್ತಿತ್ವದ ಆಟದಲ್ಲಿ ಮತ್ತೊಬ್ಬರಿಗೆ ಕೇಡು ಬಗೆಯೋರನ್ನ ಕರ್ಮ ಬಿಟ್ರು ಕಿಚ್ಚ ಬಿಡಲ್ಲ, ಕರುನಾಡ ಜನತೆ ಬಿಡಲ್ಲ ಅನ್ನೋದು ನಮ್ಮೆಲ್ರಿಗೂ ಗೊತ್ತೇ ಇದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.